ನನ್ನ ಹೆಸರು ಶಿವಪ್ರಸಾದ್ ಶೆಟ್ಟಿ, ನಾನು ಮಾರ್ಕೆಟಿಂಗ್ ವಿಭಾಗದ.
ಸರ್.
ನನಗೆ ಇಂಡಿಯನ್ ಆಸ್ಪತ್ರೆಯ ಮುಖ್ಯ ಹೃದಯ ತಜ್ಞ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಯೂಸುಫ್ ಕುಂಬ್ಳೆ ಹಾಗೂ ಇಂಡಿಯನ್ ಆಸ್ಪತ್ರೆಯ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರುವ ಮಿಸ್ಟರ್ ವಿಜಯ್ ಚಂದ್ರ ಅವರು ನಮ್ಮೊಂದಿಗಿದ್ದಾರೆ. ಕರ್ನಾಟಕದಲ್ಲಿ ನೀವು ಇತ್ತೀಚೆಗೆ ನಾವೆಲ್ಲ ನೋಡಿರುವಂತೆ ಹಲವಾರು ಯುವಕರಲ್ಲಿ ಹಾಗೂ ಇತರ ಇತರ ವಯಸ್ಸಿನವರಲ್ಲಿ ಹೆಚ್ಚಿನ ಹೃದಯ ರೋಗ ಸಂಬಂಧಿ ಕಾಯಿಲೆಗಳು ಹೆಚ್ಚುತ್ತಿರುವ ಈ ಸನ್ನಿವೇಶದಲ್ಲಿ ಇಂಡಿಯನ್ ಆಸ್ಪತ್ರೆಯಲ್ಲಿ ನಾವು ಆ, ಜನರಿಗೆ ಒಂದು ಉಪಕಾರ ಆಗುವ ರೀತಿಯಲ್ಲಿ ಕೆಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರ ಬಗ್ಗೆ ಹೆಚ್ಚಿನ ವಿವರವನ್ನು ಡಾಕ್ಟರ್ ಯೂಸುಫ್ ಕುಂಬ್ಳೆ ಅವರು ನಿಮಗೆ ಈಗ ಕೊಡಲಿದ್ದಾರೆ.
ನಮಸ್ಕಾರ, ನಾನು ಡಾಕ್ಟರ್ ಯೂಸುಫ್ ಕುಂಬ್ಳೆ, ಕಾರ್ಡಿಯಾಲಜಿಸ್ಟ್, ಇಂಡಿಯಾನಾ ಹಾಸ್ಪಿಟಲಲ್ಲಿ ಒಂದು ಇಪ್ಪತ್ತು ಐದು ವರ್ಷ ಆಯಿತು ಮಂಗಳೂರಲ್ಲಿ ಕಾರ್ಡಿಯಾಲಜಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಕಾರ್ಡಿಯಾಕ್ ಪ್ರಾಬ್ಲಮ್ ಅಂದರೆ ಅದು ಈಗ ರೀಸೆಂಟಾಗಿ ಸ್ವಲ್ಪ ಜನರಿಗೆಲ್ಲ ಸ್ವಲ್ಪ ಜಾಸ್ತಿ ಹೆದರಿಕೆ ಆಯಿತು. ಸಣ್ಣ ಏಜಲ್ಲಿ ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ಈ ಏಜಲ್ಲಿ ಜಾಸ್ತಿ ಜನರಿಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ ಅಂತ ಹೇಳಿ ಎಲ್ಲ ಕಡೆ doctors, among the doctors also discussion ನಡೀತಾ ಇದೆ. ನಾವು ವಾಟ್ಸಪ್ ಗ್ರೂಪಲ್ಲಿ ಎಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ಕೂಡ ಈ ಡಿಸ್ಕಷನ್ ನಡೀತಾ ಇದೆ. ಅಲ್ಲಿ ಯಾವ ಯಾವ ಕಾರಣದಲ್ಲಿ ಇದು ಬರ್ತದೆ ಅಂತ ಎಕ್ಸಾಕ್ಟ್ ಆಗಿ ಪಿನ್ ಪಾಯಿಂಟ್ ಮಾಡೋಕ್ಕೆ ಆಗಲಿಲ್ಲ ಸೋಫಾರ್. ಆವಾಗ ಈಗ ಹಾಸನಲ್ಲಿ ಕೂಡ ಒಂದು ನಲವತ್ತು ಐವತ್ತು twenty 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 five death ಅವರು ಅಬ್ಸರ್ವ್ ಮಾಡಿ ಅದಕ್ಕೆ ಒಂದು ಆಟಾಪ್ಸಿ ಎಲ್ಲ ಮಾಡಿ ಮತ್ತು ಒಂದು ಕನ್ಕ್ಲೂಷನ್ ಬರಲಿಕ್ಕೆ ಟ್ರೈ ಮಾಡಿದೆ. ಅದನ್ನು ಫುಲ್ ಕನ್ಕ್ಲೂಷನ್ ಮಾಡಲಿಕ್ಕೆ ಆಗಲಿಲ್ಲ. But one thing notice is less than forty years. Normally ನಾವು ಹಾರ್ಟ್ ಅಟ್ಯಾಕ್ ಅಂತ ಹೇಳುವಾಗ ನಾವು ಫೈವ್ ಪ್ಲಸ್ ತ್ರೀ ಅಂತ ಹೇಳ್ತೀವಿ. ಫೈವ್ ಅಂದರೆ diabetes, hypertension, cholesterol, smoking, obesity. This is modifiable factor ಅಂತ ಹೇಳ್ತೀವಿ ನಾವು, because ನಮ್ಮ ಕಂಟ್ರೋಲಲ್ಲಿರೋ ಫ್ಯಾಕ್ಟರ್ಸ್ ಇದೆಲ್ಲ. ಶುಗರ್ ಇದ್ದವರು ಶುಗರ್ ಕಂಟ್ರೋಲ್ ಮಾಡೋದು, ಬಿ ಪಿ ಇದ್ದವರು ಅದು ಕಂಟ್ರೋಲ್ ಮಾಡೋದು, ಮದ್ದು ಕರೆಕ್ಟಾಗಿ ತಗೊಳ್ಳೋದು, ಚೆಕಪ್ ಮಾಡೋದು, ಸ್ಮೋಕ್ ಇದ್ದವರು ಸ್ಮೋಕಿಂಗ್ ಕ್ವಿಟ್ ಮಾಡೋದು, ಮತ್ತು ಕೊಲೆಸ್ಟ್ರಾಲ್ ಕಂಟ್ರೋಲ್ ಚೆಕಪ್ ಚೆಕ್ ಮಾಡಿ ಕಂಟ್ರೋಲ್ ಮಾಡೋದು, ಒಬಿಸಿಟಿ ಇದ್ದವರು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು. ತ್ರೀ ಫ್ಯಾಕ್ಟರ್ಸ್ ನಮ್ಮ ಕೈಯಲ್ಲಿ ಇಲ್ಲದಂದರೆ ಒಂದು ಏಜ್, ಸೆಕ್ಸ್, ಫ್ಯಾಮಿಲಿ ಹಿಸ್ಟ್ರಿ. ಈ ಏಜ್ ಯೂಶಲಿ ನಾವು ಹೇಳೋದು ಜೆಂಟ್ಸ್ಗೆ more than forty five age, ಲೇಡೀಸ್ಗಾದರೆ more than fifty five.
Sex is a male dominant usually. Family history ಅಂದರೆ ಫ್ಯಾಮಿಲಿಯಲ್ಲಿ ಜ ಬೇರೆಯವರಿಗೆಲ್ಲ ಹಾರ್ಟ್ ಅಟ್ಯಾಕ್ ಬರುವ ಕಾಯಿಲೆ ಉಂಟಾಗಿಲ್ಲ ಅಂತ ನೋಡಿ. ಈಗ ನಾವು ಇಚ ಈಗ ನಾವು ನೋಡೋದು ಈ ಈ ರೀಸೆಂಟ್ ಆಗಿ ಒಂದು ಒಂದು ವರ್ಷ ಎರಡು ವರ್ಷದಿಂದ ಈಗ ನಾವು ಈಗ ಜಾಸ್ತಿ ಆಗಿದೆ ಅಂತ ಹೇಳುವ ಇದರಲ್ಲಿ ನಾವು ನೋಡೋದು ಯಂಗ್ಸ್ಟರ್ಸ್, ಏಜ್ ಬಾರಿ ಅಲ್ಲ ಅವರಿಗೆ, ತರ್ಟಿ ಫೋರ್ಟಿ ಫಾರ್ಟಿ ಫೈವ್ ಇಯರ್ಸ್ಗೆಲ್ಲ ಬರುದು. ಮತ್ತು ಎರಡನೇದಂದರೆ ಸೆಕ್ಸ್ ಕೂಡ ಡಿಫ್ರೆನ್ಸ್ ಇಲ್ಲ, ಲೇಡೀಸ್ಗೂ ಕೂಡ ಬರ್ತದೆ. ಈಗ ನಮ್ಮ ಆಶ್ಚರ್ಯ ಆಯ್ತು, ನಾವೆಲ್ಲ ಇಪ್ಪತ್ತೈದು ವರ್ಷದಲ್ಲಿ ನಾವು ನಾನು ಕಾರ್ಡಿಯಾಲಜಿ ಶುರು ಮಾಡಿ ಮೂವತ್ತು ಮೂವತ್ತೈದು ವರ್ಷ ಆಗಿರ್ಬೋದು. ನೈಂಟಿ ಸಿಕ್ಸಿಂದ ನಾನು ಮಡ್ರಾಸಲ್ಲಿ ಶುರು ಮಾಡಿದ್ದು, ಚೆನ್ನೈಯಲ್ಲಿ. ಆಗ ಮಂಗಳೂರು ಬಂದದ್ದು ಇಪ್ಪತ್ತೈದು ವರ್ಷ ಆಯಿತು. ಆವಾಗ ನಾವು ಜಾಸ್ತಿ ಸೆವೆಂಟಿ ಫೈವ್ ಪರ್ಸೆಂಟ್ ಜೆಂಟ್ಸ್ ಇರುವಾಗ, ಏಯ್ಟಿ ಪರ್ಸೆಂಟ್ ಜೆಂಟ್ಸ್ ಇರುವಾಗ ಒಂದು ಟ್ವೆಂಟಿ ಪರ್ಸೆಂಟ್ ಲೇಡೀಸಿಗೆ ಈ ಹಾರ್ಟ್ ಅಟ್ಯಾಕ್ ಬರೋದು, ಸಡನ್ ಕಾರ್ಡಿಯಕ್ ಡೆತ್. ಈ ಸಡನ್ ಕಾರ್ಡಿಯಕ್ ಡೆತ್ ಅಂದರೆ the commonest problem heart attack. Sudden cardiac death ಬೇರೆ ಕಾರಣ ಕೂಡ ಇರ್ತದೆ, ಅದನ್ನು ಕಾಮನೆಸ್ಟ್ ಕಾರಣ ಅಂತ ಹೇಳಿದರೆ ಹಾರ್ಟ್ ಅಟ್ಯಾಕ್ ಆಗಿ ಸಡನ್ ಕಾರ್ಡಿಯಕ್ ಡೆತ್ ಆಗೋದು. ಹಾಗೆ ಇತ್ತೀಚೆಗೆ ಇದು ಸ್ವಲ್ಪ ಈ ಸಿನಾರಿಯೋ ಚೇಂಜ್ ಆಗ್ತದೆ, ಏಜ್ ಮತ್ತು ಸೆಕ್ಸ್ ಮತ್ತು ಇದು ಯಾಕೆ ಅಂತ ನೋಡುವಾಗ ಒಂದು ಫ್ಯಾಕ್ಟರ್ ಇರಬಹುದು, ಒಂದು ಜೆನೆಟಿಕ್ ಫ್ಯಾಕ್ಟರ್ ಅಥವಾ ಶುಗರ್ ಅಥವಾ ಪ್ರೆಷರ್ ಅಥವಾ ಕೊಲೆಸ್ಟ್ರಾಲ್ ಇರಬಹುದು, ಅದು ಇಲ್ಲದವರಿಗೆ ಕೂಡಿ ಈ ಥರ ಬರ್ತಾ ಇದೆ. ಆಗ ನಾವು we have to look beyond that, ಬೇರೆ ಕಾರಣ ಏನಾದ್ರೆಲ್ಲ ಉಂಟಾ ಅಂತೇಳಿ. ಹಾಗೆ ನಮ್ಮದು ಲೈಫ್ ಸ್ಟೈಲ್, ಫುಡ್ ಹ್ಯಾಬಿಟ್ಸ್ ಅದೆಲ್ಲ ನಾವು ಪದೇ ಪದೇ ಇದು ಹೇಳ್ತಾ ಇದ್ದೆ, ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು. ಆದರೆ ಎಷ್ಟು ಹೇಳಿದ್ರೂ ಅದು ಒಂದು ಪ್ರಾಕ್ಟಿಕಲ್ ಆಗಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಜನರಿಗೆ. ಯಾಕಂದರೆ ಒಂದು ಹ್ಯಾಬಿಟ್ ಆಗಿ ಬರಲಿಲ್ಲ, ಯಾರದ್ದು ಒಂದು ಹ್ಯಾಬಿಟ್ ಆಗಿ ಬರಲಿಲ್ಲ. ಒಂದು ಲ್ಯಾಕ್ ಆಫ್ ಸ್ಲೀಪ್, ನಿದ್ರೆ ಕಮ್ಮಿ. ಯಂಗ್ಸ್ಟರ್ಸಲ್ಲಿ ನಿದ್ರೆ ಕಮ್ಮಿ ಇರ್ತದೆ. ನಿದ್ರೆ ಕಮ್ಮಿ ಅಂದರೆ ಅವರು ನಿದ್ರೆ ಮಾಡೋದಿಲ್ಲ ರಾತ್ರಿ, ಸೋಷಿಯಲ್ ಮೀಡಿಯಾ ಆಗಲಿ ಬೇರೆ ಏನಾದರೂ ಆ್ಯಕ್ಟಿವಿಟೀಸ್ ಆಗಲಿ, ಮತ್ತು ನಿದ್ರೆ ನಿದ್ರೆಗೆ ಹೋಗೋದೇ ಆಫ್ಟರ್ ಟೂ ಓ ಕ್ಲಾಕ್. ಕೆಲವು ಸಲ ಸ್ಪೋರ್ಟ್ಸ್ ಇಂಟ್ರೆಸ್ಟ್ ಇದ್ದವರು ರಾತ್ರಿ ಕಂಪ್ಲೀಟ್ ಎಲ್ಲ ಫುಟ್ಬಾಲಲ್ಲಿ ಕೂತ್ಕೊಳ್ತಿದ್ದಾರೆ, ಕೆಲವರು ವಾಟ್ಸಪ್ಪಲ್ಲಿ ಕೂತ್ಕೊಳ್ತಿದ್ದಾರೆ, ಕೆಲವರು ಬೇರೆ ಪಾರ್ಟಿಗೆಲ್ಲ ಹೋಗಿ ಆ ಥರ ಎಲ್ಲ. Sleep is also very important to contributing factor for this unexpected sudden cardiac death. ಮತ್ತು ಸ್ಟ್ರೆಸ್, ಈಗ ಬೇರೆ ಬೇರೆ ಥರ ಸ್ಟ್ರೆಸ್ ಇರ್ಬೋದು, ಜಾಬಿದು ಇರ್ಬೋದು, ಫ್ಯಾಮಿಲಿದು ಇರ್ಬೋದು. ಈಗ ಫ್ಯಾಮಿಲಿ ಒಂದು ರಿಲೇಷನ್ಶಿಪ್ಪೇ ಕಮ್ಮಿ ಆಗಿರುವಾಗ ಸ್ಟ್ರೆಸ್ ಜಾಸ್ತಿ ಆಗ್ತದೆ. ಮೊದಲಿನ ಥರ ಅಲ್ಲ. ಮೊದಲು ಒಂದು ಒಂದು ಫ್ಯಾಮಿಲಿಯಲ್ಲಿ ಎಲ್ಲರೂ ಒಟ್ಟಿಗೆ ಇರ್ತಾರೆ, ಅವರಲ್ಲಿ ಡಿಸ್ಕಸ್ ಮಾಡ್ತಾರೆ, ಅವರಿಗೆಲ್ಲ ಅಷ್ಟೊಂದು ಸ್ಟ್ರೆಸ್ ಬರೋದಿಲ್ಲ. ಒಬ್ಬರೇ ಇರುವಾಗ ಒಂದು ಹೆಂಡತಿ, ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಮತ್ತು ಒಂದು ಒಂದೆರಡು ಮಕ್ಕಳಿರುವಾಗ ಸ್ಟ್ರೆಸ್ ಜಾಸ್ತಿ ಆಗ್ತದೆ.
ಮೂರನೇದು ಈ ಸೆಡೆಂಟ್ರಿ ಹ್ಯಾಬಿಟ್. ಅಂದರೆ ಯಾರು ನಮ್ಮ ಅದೊಂದು ಹ್ಯಾಬಿಟ್ ಆಗಿಬಿಟ್ಟಿದೆ ಎಲ್ಲರಿಗೆ. ನಾವೆಲ್ಲ ಮಕ್ಕಳಿರುವಾಗ ನಾವು ಡೈಲಿ ಸಾಯಂಕಾಲ ಬೇರೆ ಕೆಲಸ ಮಾಡಲಿಕ್ಕಿಲ್ಲ, ಆವಾಗ ಟಿ ವಿ ಅದು ಇದೆಲ್ಲ ಇಲ್ಲ, ಮತ್ತು ಸೋಷಿಯಲ್ ಮೀಡಿಯಾ ಎಲ್ಲ ಇಲ್ಲ. ನಮ್ಮದು ನಾಲ್ಕು ಗಂಟೆ ಶೂ ಶಾಲೆಯಲ್ಲಿ ಬಿಟ್ಟರೆ ಒಂದು ಆರು ಗಂಟೆವರೆಗೂ ಅಲ್ಲಿ ಏನಾದರೂ ಗ್ರೌಂಡ್ ಇರ್ತದೆ ಮನೆ ಪಕ್ಕದಲ್ಲಿ, ಅಲ್ಲಿ ಹೋಗಿ ಆಟ ಆಡೋದು, ಫುಟ್ಬಾಲ ಅಥವಾ ಕ್ರಿಕೆಟ ಅಥವಾ ಬೇರೆ ಸ್ಪೋರ್ಟ್ಸ್ ಏನಾದರೂ ಆಡೋದು. ಆವಾಗ ಬೇರೆ ಬೇರೆ ಫ್ರೆಂಡ್ಸ್, ಬೇರೆ ಬೇರೆ ಫ್ಯಾಮಿಲೀಸ್, ಅವರೆಲ್ಲ ಒಂದು ಕಮ್ಯುನಿಕೇಷನ್ ಎಲ್ಲ ಇರ್ತದೆ, ಒಂದು ರಿಲೇಷನ್ಶಿಪ್ ಇರ್ತದೆ. ಆವಾಗ ಒಂದು ಕಮ್ಯುನಿಟಿ ಒಳ್ಳೆದಾಗ್ತದೆ ಅದರಲ್ಲಿ. ಈಗ ಆ ಒಂದು ಹ್ಯಾಬಿಟೇ ಇಲ್ಲ, ಮನೆಯಲ್ಲಿ ಕೂತ್ಕೊಂಡು ಮನೆಯಲ್ಲೇ ಇದು ಮಾಡ್ತಾ ಇದ್ದಾರೆ, ಟಿ ವಿಯಲ್ಲಿ ಅದುಂಟಲ್ಲ, what is that gaming, ಅದು ಅದು ಮಾಡ್ತಾ ಇದ್ದಾರೆ. ಮಕ್ಕಳು ಹೊರಗೆ ಹೋಗೋದಿಲ್ಲ, ಮತ್ತು ಜಾಗ ಕೂಡ ಇಲ್ಲ. ಹೋಗ್ಬೇಕಂತಿದ್ದರು ಈ ಎಲ್ಲಿ ಎಲ್ಲ ಕಡೆ ಬಿಲ್ಡಿಂಗ್ ಬಂದಾಯಿತು. Government is has to concentrate on developing some sports related things. ಶಾಲೆಯಲ್ಲೇ ಕೂಡ ನಾನು ನಮ್ಮ ಮಗ ಇಲ್ಲಿ ಮಂಗಳೂರಲ್ಲಿ ಶಾಲೆ ಮಕ್ಕಳು ನಾನು ನೋಡಿದ್ದು ಎಲ್ಲ ಶಾಲೆ ಹೋಗಿ ನೋಡಿದೆ ನಾನು, ಆ ಶಾಲೆಯಲ್ಲಿ ಗ್ರೌಂಡೇ ಇಲ್ಲ. ಶಾಲೆಯಲ್ಲಿ ಗ್ರೌಂಡ್, ನಾನು ಈ ಶಾಲೆ ನಮಗೆ ಬೇಡ, ಗ್ರೌಂಡ್ ಇಲ್ಲ, ಬರೀ ಬಿಲ್ಡಿಂಗ್ ಮಾತ್ರ ಇದ್ದರೆ ಹೇಗೆ ಇದು ಮಕ್ಕಳು ಆಟ ಆಡೋದು ಎಲ್ಲಿ ಅಂತೇಳಿ. ಅದು ಸಿಟಿಯಲ್ಲಿ ಆ ಥರ ಒಂದು ಕಾನ್ಸೆಪ್ಟೇ ಇಲ್ಲ. My son is studying in Bombay ಒಂದು ಸ್ಕೂಲಲ್ಲಿ, ಅಲ್ಲಿ ಅಂದರೆ ತ್ರೀ ತೌಸಂಡ್ ಜನ ಸ್ಟೂಡೆಂಟ್ಸ್ ಇದ್ದಾರೆ, ಅವರಿಗೆ ಗ್ರೌಂಡೇ ಇಲ್ಲ. ಅದಕ್ಕೆ ನಾವು ಈ ಸೆಡೆಂಟ್ರಿ ಹ್ಯಾಬಿಟ್ ಒಂದು, ಅದು ಒಂದು ದಿನ ಚೇಂಜ್ ಮಾಡೋದಲ್ಲ, ಅದು ಬೈ ಪಾಲಿಸಿಯಲ್ಲಿ ಚೇಂಜ್ ಮಾಡಬೇಕು. ಶಾಲೆ ಅದು ಸ್ಕೂಲ್ ಆಗಲಿ, ಮತ್ತು ಮಕ್ಕಳಿಗೆ ಜಾಗ ಆಗಲಿ, ಸೈಕ್ಲಿಂಗ್ ಆಗಲಿ, ಮತ್ತು ಅವರಿಗೆ ಒಂದು ಹ್ಯಾಬಿಟ್ ಆಗಿ ಸ್ಪೋರ್ಟ್ಸ್, ರಿಕ್ರಿಯೇಷನಲ್ ಆ್ಯಕ್ಟಿವಿಟೀಸ್, ಮತ್ತು ಈ ವಾಕಿಂಗ್, ಮತ್ತು using cycle, this should be the habit. ಎಲ್ಲರೂ ಮಾಡೋದೇನೆಂದರೆ, ನಾ ಐವತ್ತು ವಯಸ್ಸಾಗುವಾಗ ಎಲ್ಲರೂ ಅಲ್ಲಿ ಕದ್ರಿ ಪಾರ್ಕಲ್ಲಿ ವಾಕಿಂಗ್ ಶುರು ಮಾಡ್ತಾರೆ, ಶುರು ಮಾಡ್ತಾರೆ. ಅದುವರೆಗೂ ಯಾರಿಗೆ ಬೇಡ, ಎಲ್ಲ ಕಾಯಿಲೆ ಬಂದು ಆವಾಗ ನಡಲಿಕ್ಕೆ ಆಗೋದಿಲ್ಲ. ಎರಡು ಕಾಲು ಆಸ್ಟಿಯೋ ಆರ್ಥರೈಟಿಸ್, ಡಾಕ್ಟರ್ ನಡಲಿಕ್ಕೆ ಆಗೋದಿಲ್ಲ, ಕಾ ಕಾಲು ನೋವಾಗ್ತದೆ, ನೀ ಜಾಯಿಂಟಲ್ಲಿ ಆರ್ಥರೈಟಿಸ್ ಬಂದಿದೆ. ಅರವತ್ತು ವಯಸ್ಸಲ್ಲಿ ನೀ ಜಾಯಿಂಟ್ ಆರ್ಥರೈಟಿಸ್ ಬಂದು ಮತ್ತೆ ನಡಲಿಕ್ಕೆ ಶುರುವಾಗಿ ಏನು ಪ್ರಯೋಜನ? ಅದು ಮಕ್ಕಳಿಗೊಂದು ಹ್ಯಾಬಿಟ್ ಆಗಿ ಬರಬೇಕು ಸೆಡೆಂಟ್ರಿ. ಅದೇ ಥರ ಫುಡ್ ಹ್ಯಾಬಿಟ್ಸ್ ಕೂಡ. ಮನೆಯಲ್ಲಿ ಊಟನೇ ಯಾರು ಮಾಡೋದಿಲ್ಲ, ಈಗ ಭಾಳ ಕಮ್ಮಿ ಆಗಿದೆ. ಈಗ ರಾತ್ರಿ ಎರಡು ಗಂಟೆಗೆಲ್ಲ ಯಾರೋ ನುಗ್ತಾರೆ, ಯಾರು ಕಳ್ಳರು ಬಂದರೆ ನೋಡುವಾಗ ಅದು ಝೊಮ್ಯಾಟೊ ಅಂತ ಇರ್ತಾರೆ ಮನೆಯಲ್ಲಿ. ಊಟ ಮಾಡಿದರೂ ಮಕ್ಕಳು ತಗೊಳ್ಳೋದಿಲ್ಲ, ಆಯಿತು ನಾವು ತಗೊಳ್ತೇನೆ ಅಂತ ಹೇಳಿ ಅಲ್ಲಿ ಇಟ್ಟು ಹೋಗೋದು, ರಾತ್ರಿ ಮತ್ತೆ ಝೊಮ್ಯಾಟೊಗೆ ಆರ್ಡರ್ ಮಾಡೋದು. ಇದೊಂದು ಲೈಫ್ ಸ್ಟೈಲಲ್ಲಿ ಭಾಳ ಚೇಂಜ್ ಆಗಿದೆ. ಫುಡ್ ಹ್ಯಾಬಿಟ್ಸ್ ಆಗಲಿ, ಮತ್ತು ಸ್ಟ್ರೆಸ್ ಆಗಲಿ, ಮತ್ತು ಸ್ಲೀಪಿಂಗ್ ಹ್ಯಾಬಿಟ್ ಆಗಲಿ, ಫುಡ್ ಹ್ಯಾಬಿಟ್ ಎಲ್ಲ ಎಲ್ಲದು ನಾವು ಒಂದು ಆ, ನಾವು ಸುಮ್ಮನೆ ಮಾತಾಡಿ ಪ್ರಯೋಜನ ಇಲ್ಲ. ಎಲ್ಲ ಟೈಮ್ ಇದೆ ಮಾತಾಡ್ತೀವಿ. ಮಾತಾಡಿದ್ರೆ ಅದಕ್ಕೊಂದು ಪಾಲಿಸಿ ಬರಬೇಕು ಗೌರ್ಮೆಂಟಿಂದ. ಸ್ಕೂಲ್ ಶಾಲೆಗಾಗಲಿ, ಮಕ್ಕಳಿಗಾಗಲಿ, ವರ್ಕಿಂಗ್ ಕಂಡೀಷನ್ ಆಗಲಿ, ಅವ್ರಿಗೆ ಯಂಗ್ಸ್ಟರ್ಸ್ಗೆ ಒಂದು ಪಾಲಿಸಿಯಾಗಿ ಗೌರ್ಮೆಂಟಿಂದ ಬೇರೆ ಬೇರೆ ಬಂದರೆ we can to certain extent we can prevent this sudden cardiac death. ಮತ್ತು ಸ್ಪೆಸಿಫಿಕ್ ಫ್ಯಾಕ್ಟರ್ಸ್ ಇರ್ತದೆ. Those who are to be very careful about sugar ಇದ್ದವರು, ಬಿ ಪಿ ಇದ್ದವರು, ಫ್ಯಾಮಿಲಿ ಹಿಸ್ಟ್ರಿ ಇದ್ದವರು, ಸ್ಮೋಕಿಂಗ್ ಮಾಡೋರಾಗಲಿ, ಕೊಲೆಸ್ಟ್ರಾಲ್ ಆಗಲಿ, ಇದು ಆ್ಯನ್ಯುವಲ್ ಚೆಕಪ್ ಒಂದು ಮಾಡಿ. At least those are having risk factors should do definitely should do annual checkup. Risk factor ಇಲ್ಲದವರಾಗಲಿ ಅದನ್ನು ಒಂದು after thirty years of age once in five years ಅದನ್ನು ಮಾಡಬೇಕು ಕಂಪ್ಲೀಟ್ ಚೆಕಪ್. ಮತ್ತು ಶುಗರ್, ಕೊಲೆಸ್ಟ್ರಾಲ್, ಬಿ ಪಿ ಎಲ್ಲ ರೆಗ್ಯುಲರ್ ಆಗಿ ಚೆಕ್ ಮಾಡಬೇಕು. ಮತ್ತು ಇದಕ್ಕೆ ಕಂಪ್ಲೀಟ್ ಪ್ರಿವೆಂಟ್ ಮಾಡಲಿಕ್ಕೆ ಆ್ಯಕ್ಚುಲಿ ಸೈನ್ಸಲ್ಲಿ ಅಷ್ಟೊಂದು ಸೊಲ್ಯೂಷನ್ ಇಲ್ಲ, ರೆಮಿಡಿ ಇಲ್ಲ. To certain extent you can reduce the incidence, you cannot completely stop it. ಈಗ ಡಾಕ್ಟರ್ ಹತ್ರ ಹೋಗಿದೆ, ಎಲ್ಲ ಟೆಸ್ಟ್ ಎಲ್ಲ ಮಾಡಿದೆ, ಎಲ್ಲ ಸರಿ ಉಂಟು ಅಂತ ಹೇಳಿದೆ, ಮತ್ತೊಂದು ಎರಡು ವಾರ ಆದ್ಮೇಲೆ ಸಡನ್ ಕಾರ್ಡಿಯಾಕ್ ಡೆತ್ ಆಗ್ತದೆ. ಅದು ಯಾಕಂದ್ರೆ ಎಲ್ಲ ನಮಗೆ ಟೆಸ್ಟಲ್ಲಿ ಹಿಡಿಲಿಕ್ಕೆ ಆಗುದಿಲ್ಲ, ಟೆಸ್ಟಲ್ಲಿ ಎಲ್ಲ ಹಿಡಿಲಿಕ್ಕೆ ಆಗುದಿಲ್ಲ. ನಾವೇ ಪ್ರಿವೆನ್ಷನ್ ಮಾಡಿದರೆ ನಾವು ಪೋಸ್ಟ್ಪೋನ್ ಮಾಡ್ಬೋದು ಈ ಥರ ಪ್ರಾಬ್ಲಮ್ಸ್. ಓಕೆ, ಈ ಒಂದು ನಲವತ್ತು ವಯಸ್ಸಲ್ಲಿ ಬರುವ ಪ್ರಾಬ್ಲಮ್ ಅರವತ್ತು ವಯಸ್ಸುವರೆಗೆ ನಮಗೆ ಪೋಸ್ಟ್ಪೋನ್ ಮಾಡ್ಲಿಕ್ಕೆ ಆಗ್ತದೆ. ಅದಕ್ಕೆ ಮೆಡಿಸಿನ್ ಮತ್ತು ಚೆಕಪ್ ಮತ್ತು ನಮ್ಮದು ಹ್ಯಾಬಿಟ್ಸ್ ಮತ್ತು all this culture should change. You should culture should change the childhood, not at the age of sixty. This should done through the policy. So government and people like you and uh, doctors and policy makers, all this together we can go ahead, we can prevent to certain extent either unexpected sudden cardiac death. That's all. Any doubt, any uh, anything, is there any questions, anything?
ಏನಾದ್ರು ನೀವು ಕೇಳಿಕೊಂಡಿದ್ದೀರಾ? ನೀವು ಬಿ ಪಿದು ಉಪಕರಣ ಆಗ್ಬೇಕಂತ ಹೇಳ್ತೀರಲ್ಲ, ನೀವೇನ ಕೇಳಿಕೊಂಡಿದ್ದೀರಾ?
ಹಾ, ನಾನು ಸ್ಪೆಸಿಫಿಕ್ ಆಗಿ ಕೇಳಿಲ್ಲ. ನಾನು ಆ, ನಮಗೆ ಎಲ್ಲ ಬರಲಿಕ್ಕೆ ಮಾತ್ರ ಆಗ್ತದಲ್ಲ. We cannot directly involve because we are private private this thing private as through association we can we have to we can ನಿರ್ದೇಶ ಕೊಡ್ಬೋದು ಗವರ್ಮೆಂಟ್ಗೆ.
ಸರ್ಕಾರ ಪಾಲಿಸಿ ತರಬೇಕಂತ ಹೇಳ್ತೀರಲ್ಲ ನೀವು, ಯಾವ ರೀತಿ ಪಾಲಿಸಿ ತರಬೇಕಂತ ನಿಮಗೆ ಎಕ್ಸ್ಪೆಕ್ಟೇಷನ್?
ಅಂದ್ರೆ ಸರ್ಕಾರದ ಪರ್ಟಿಕ್ಯುಲರ್ ಸಡನ್ ಕಾರ್ಡಿಯಾಕ್ ಡೆತ್ಗೆ ಅಂತಲ್ಲ, ಅದೊಂದು ಕಮ್ಯುನಿಟಿ ಪಾಲಿಸಿ ಅಂತ ನಾನು ಹೇಳುದು. ಶಾಲೆ ಇರು, ಎಲ್ಲ ಶಾಲೆಗೆ ಗ್ರೌಂಡ್ ಗ್ರೌಂಡ್ ಬೇಕೇ ಬೇಕು. ಗ್ರೌಂಡ್ ಇಲ್ಲದವರಿಗೆ ಶಾಲೆಗೆ ಪರ್ಮಿಷನ್ ಕೊಡಬಾರ್ದು.
ಅರ್ಥ ಆಯ್ತಲ್ಲ? ಒಂದು ಎಕ್ಸಾಂಪಲ್ ಹೇಳುದು ನಾವು. ಮತ್ತೆ ಶಾಲೆಗೆ ಬರುವವರು, ಬಸ್ಸಲ್ಲಿ ಬರುವವರು, ಆ ಥರ ಇದ್ದವರು, ಅವರಿಗೆ ಸೈಕಲ್ ಯೂಸ್ ಮಾಡ್ಲಿಕ್ಕೆ ಒಂದು ಪ್ರೊವಿಷನ್ ಕೊಡಬೇಕು. ಅದಕ್ಕೆ ಸೈಕಲ್ ಟ್ರ್ಯಾಕ್ ಬೇಕು. ನ್ಯಾಷನಲ್ ಹೈವೇಯಲ್ಲಿ ಸೈಕಲ್ ಕೊಂಡು ಬರೋಕ್ಕಾಗೋದಿಲ್ಲ, ಸೈಕಲ್ ಟ್ರ್ಯಾಕ್ ಪರ್ಮಿಷನ್ ಕೊಡಬೇಕು. ಹಾಗಾದ್ರೆ ಈಗ ಚೈನಾ ಇದರಲ್ಲಿ ಜಪಾನಲ್ಲಿ ಹೋಗಿದ್ರೆ, ಚೈನಲ್ಲಿ ಹೋಗಿದ್ರೆ ಸೈಕಲ್ ಟ್ರ್ಯಾಕ್, ಫಾರಿನ್ ಕಂಟ್ರಿಯಲ್ಲೆಲ್ಲ ಸೈಕಲ್ ಟ್ರ್ಯಾಕ್ is there. ಮಕ್ಕಳೆಲ್ಲ ಶಾಲೆಗೆ ಸೈಕಲಲ್ಲೇ ಹೋಗುದು. That's a habit.
ಈಗ ಈಗ ನಡೀತಾ ಇರುವಂತ ಹಾರ್ಟ್ ಅಟ್ಯಾಕ್ ಏನೋ ಸೀರೀಸ್ ಇದೆ, ಅದಕ್ಕೆ ಕೊರೋನಾದ ಒಂದು ಎಫೆಕ್ಟ್ ಇದೆ ಅನ್ನೋದು ಮಾತು ಬರ್ತಾ ಇದೆ.
ಅದು ಆಕ್ಚುಲಿ ಮೇಡಮ್ ನಮಗೆ ಕೂಡ ಗೊತ್ತಿಲ್ಲ. ಗೊತ್ತಿಲ್ಲದ ವಿಷಯ ನಾವು ಹೇಳಿ ಪ್ರಯೋಜನ ಇಲ್ಲ. ಯಾಕಂದ್ರೆ ಕೆಲವರು ಹೇಳ್ತಾರೆ ಕೊರೋನಾ ಇನ್ಫೆಕ್ಷನ್ ಇಂದ ಬಂದಿರಬಹುದು, ಕೆಲವರು ಹೇಳ್ತಾರೆ ವ್ಯಾಕ್ಸಿನ್ ಇಂದ ಬಂದಿರಬಹುದು. ಅಂದ್ರೆ ಸೋಫಾರ್ ಬಹಳ ಸ್ಟಡಿ ಮಾಡಿದೆ N R C Delhi research centre ಇದೆ. ಸೋಫಾರ್ ಅವರಿಗೆ ಏನು ಕಂಕ್ಲೂಷನ್ ಬರಲಿಲ್ಲ, because of corona ಅಥವಾ because of vaccine ಅಲ್ಲಿ ಈ ತರ ಬಂದಿದೆ ಅಂತ ಕಂಕ್ಲೂಷನ್ ಬರಲಿಲ್ಲ. ಇದೆಲ್ಲ ಒಂದು ಹೈಪೋಥಿಸಿಸ್ ಮಾತ್ರ ಸೋಫಾರ್.
ಈ ಹಾರ್ಟ್ ಅಟ್ಯಾಕ್ಗೂ ನಾನ್ ವೆಜ್ ತಗೊಳ್ಳೋರಿಗೂ ಏನಾದರೂ?
ಇಲ್ಲ, ಕನೆಕ್ಷನ್ ಇಲ್ಲ ಮೇಡಮ್.
ಯಾಕಂದ್ರೆ ಇವಾಗ ಇಲ್ಲಿದು ಹಾಸನದ ವಿಷಯ ಬಂದಾಗ ಅಲ್ಲಿ ಮಾತು ಬಂತು, ಅಲ್ಲಿ ನಾನ್ ವೆಜ್ ಜಾಸ್ತಿ ತಿಂತಾರೆ ಆ್ಯಂಡ್ ಆಲ್ಕೋಹಾಲ್ ಕಾಮನ್ ನೀವು ಹೇಳಿದ ಹಾಗೆ, ಅದ್ರ ಜೊತೆ ಆರ್ಟ್ ಇದ್ರದ್ದು ನಾನ್ ವೆಜ್ ಒಂದು ಬಂತು ಅಲ್ಲಿ ಮ್ಯಾಟ್ರ್.
ನಾನ್ ವೆಜ್ಗೆ ಡೈರೆಕ್ಟ್ ಆಗಿ ಕನೆಕ್ಷನ್ ಇಲ್ಲ ಮೇಡಮ್. ಅದು ಏನು ವೆಜಿಟೇರಿಯನ್ಸ್ ಆದ್ರೂ ಆಯಿಲ್ ಈ ಎಲ್ಲ ಜಾಸ್ತಿ ತಗೊಳ್ತಾರೆ. ನಮ್ಮ ಇಲ್ಲಿ ನಮ್ಮ ಊರಲ್ಲಿ ಎಲ್ಲ ಯೂಶಲಿ ಏನಂದ್ರೆ ವೆಜಿಟೇರಿಯನ್ ಆದ್ರೂ ನಾನ್ ವೆಜಿಟೇರಿಯನ್ ಆದ್ರೂ it's not very healthy food. ನಾ ವೆಜಿಟೇರಿಯನ್ ಕೂಡ ಅಷ್ಟೊಂದು ಹೆಲ್ತಿ ಫುಡ್ ಅಲ್ಲ ನಾವು ತಗೊಳ್ಳೋದು. ಎಲ್ಲ ರಿಪೀಟ್ ಬಾಯ್ಲ್ ಆಗಿ ಆಯಿಲ್ ಎಲ್ಲ ಹಾಕಿ ಇದೆಲ್ಲ ಮಾಡೋದು ನಾವು ಕೂಡ. ಪ್ಯೂರ್ ನೀವು ಮೀಟ್ ಮಾತ್ರ ತಗೊಂಡ್ರೆ ಆ, ಅದು ಕೂಡ ಒಂದು ರಿಸ್ಕ್ ಇರ್ತದೆ. ರೆಡ್ ಮೀಟ್ ಅದು ಮಾತ್ರ ತಗೊಂಡ್ರೆ. ಜನರಲಿ ಈಗ ಫಿಶ್ ತಗೊಂಡ್ರೆ ಒಳ್ಳೇದು, ಹಾರ್ಟ್ಗೆ ಒಳ್ಳೇದು, because it contains omega three fatty acid. ಅದು ನಾನ್ ವೆಜ್ ಅಲ್ಲ ಅವರು. Actually we promote vegetables and fish.
Love your heart ನಿಮ್ಮ ಪ್ಯಾಕೇಜ್ ಎಲ್ಲ ಏನೆಲ್ಲ ಬರುತ್ತೆ ಅದರಲ್ಲಿ?
I think our Vijay will speak.
ನಮಸ್ಕಾರ, ನನ್ನ ಹೆಸರು ವಿಜಯ್ ಚಂದ್ರ ಅಂತ. I work as a group C E O for Indiana Hospitals and Heart Institute. As sir has given beautiful insights about how this uh, cardiac incidents are taking place, we, on behalf of Indiana, we have launched a package that's a Love Your Heart package, what is already written there. It's actually a discounted package wherein you will get all the tests like uh, uh, R B S, creatinine, lipid profile, E C G, echocardiography, treadmill test, and consultation with the cardiologist, which normally cost more than around five to six thousand. Uh, in Indiana, you will be getting it a very discounted package. Looking at this current trend, what is happening around us, we have taken a special initiative to promote this package, which will be only worth of one triple nine. So our request, sincere request to all the uh, press is to make more and more awareness among the common people about this package, where uh, they can come and take this benefit from uh, Indiana Hospital. And our respective uh, mobile number is also given to book the appointments. In case of anything, they can call and uh, fix an appointment. Thank you. Thanks a lot.